ಒಂದು ಮಗು ನಮಗೆ ಡಸ್ಟ್ಬಿನ್ ಅಲ್ಲಿ ಸಿಕ್ಕಿಬಿತ್ತು, ಒಂದು ಮರದ ಕೆಳಗೆ, ಒಂದು ಹಾಸ್ಪಿಟಲ್ ಅಲ್ಲಿ, ಹೀಗೆ ಒಂದೊಂದು ಮಕ್ಕಳ ಹಿಂದೆ ಒಂದೊಂದು ಪೇನ್ಫುಲ್ ಸ್ಟೋರೀಸ್ ಇದೆ. ನಾವು ಸಾಯ್ತೇವಲ್ಲ ಆಂಟಿ, ನಿಮಗೆಂತ ಆಗುದಿಲ್ಲಲ್ಲ, ನಾವು ಬೇಗ ಸಾಯ್ತೇವಲ್ಲ, ಇಂತಹ ಒಂದು ಮುಗ್ಧ ಪ್ರಶ್ನೆಗಳನ್ನು ಮಾಡುವಾಗ ಅದಕ್ಕೆ ನನ್ನಲ್ಲಿ ಕೂಡ ಉತ್ತರ ಇಲ್ಲ.
ನನ್ನ ಮಕ್ಕಳ ಒಂದು ಪ್ರಾಯದ ಮಕ್ಕಳು ಡೆತ್ ಆದಾಗ ಅದರಲ್ಲಿ ನಮ್ಮ ಮಕ್ಕಳ ಹಾಗೆ ನನಗೆ ಫೀಲ್ ಆಗ್ತದೆ.
ನನ್ನ ಹೆಸರು tabassum. ನಾನು ಕಳೆದ ಹದಿನೈದು ವರ್ಷಗಳಿಂದ ಸ್ನೇಹದೀಪ ಎಂಬ ಸಂಸ್ಥೆಯನ್ನು ಪ್ರಾರಂಭಿಸಿಕೊಂಡು H I V AIDS ಸೋಂಕಿತ ಅನಾಥ ಹೆಣ್ಣು ಮಕ್ಕಳ ಆರೋಗ್ಯ ಕಾಳಜಿ ಮತ್ತು ರಕ್ಷಣೆಗಾಗಿ ಈ ಸಂಸ್ಥೆಯನ್ನು ನಡೆಸುತ್ತಾ ಬಂದಿರುತ್ತೇನೆ. ನನ್ನ ಒಬ್ರು close friend H I V ಸೋಂಕಲ್ಲಿ death ಆದ ನಂತರ ಅವರಿಗೊಂದು ಮಗು ಇತ್ತು. ಆಕ್ಚುಲಿ ಆ ಮಗು ಹೆಚ್ I V ಆಗಿರ್ಲಿಲ್ಲ, ಆದ್ರೆ ಸಹ ಸಮಾಜ ನೋಡುವ ದೃಷ್ಟಿ ಹೇಗಿತ್ತಂತ ಹೇಳಿದ್ರೆ, ತಂದೆ ತಾಯಿ ಹೆಚ್ I V ಇದ್ದಾರೆ, ಮಗುವಿಗೆ ಕೂಡ ಇರ್ಬೋದು ಅಂತ ಹೇಳಿಕೊಂಡು ಆ ಸಮಯದಲ್ಲಿ ಆ ಮಗುವಿಗೆ ಅವನ ಪ್ಲೇಟ್ ಸಪ್ರೇಟ್ ಇಡುದು, ಬೆಡ್ಶೀಟ್ ಸಪ್ರೇಟ್ ಇಡುದು, ಬಟ್ಟೆ ವಾಶ್ ಮಾಡ್ಲಿಕ್ಕೆ ಯಾರು ಹೋಗುದಿಲ್ಲ. ಇದೆಲ್ಲವನ್ನು ನೋಡಿದಾಗ ನನಗೆ ಯಾಕೆ ನಾನು ಇಂತಹ ಒಂದು ಮಕ್ಕಳಿಗಾಗಿ ಸಂಸ್ಥೆಯನ್ನು ಪ್ರಾರಂಭಿಸಬಾರ್ದು ಅಂತ ಹೇಳಿ ನನ್ನ ಗಮನಕ್ಕೆ ಬಂದಾಗ ಈ ಒಂದು ಸ್ನೇಹದೀಪ ಸಂಸ್ಥೆಯನ್ನು ಪ್ರಾರಂಭಿಸಿದೆ. ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಂ ಇರ್ಬೋದು, ಹಿಂದೂ ಇರ್ಬೋದು, ಟೋಟಲಿ ಮಾನವೀಯತೆ ನನ್ನ ಮುಖ್ಯ ಧರ್ಮ. ಅದ ಅದನ್ನು ಆಧಾರವಾಗಿಟ್ಟುಕೊಂಡು ಈ ಸಂಸ್ಥೆಗೆ ನಾನು ಸ್ನೇಹದೀಪ ಅಂತ ಹೆಸರಿಟ್ಟುಕೊಂಡೆ.
ನಾನು ಬಂದು ಏಳು ವರ್ಷ ಆಯಿತು. ನನಗೆ ಅಪ್ಪ ಅಮ್ಮ ಇಲ್ಲ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನಾನೀಗ ಏಳು ವರ್ಷದಿಂದ ಇಲ್ಲೇ ಇರೋದು. ನಾನು ಮೂರು ವರ್ಷ ಮನೆಗೆ ಹೋಗಿರ್ಲಿಲ್ಲ, ಇವಾಗ ಇವಾಗ ಹೋಗ್ತಾ ಇರೋದು. ನಂದು ಸೆಕೆಂಡ್ ಪಿ ಸಿ ಆಯಿತು. ಸೆಕೆಂಡ್ ಪಿ ಸಿ ಆಗಿ ಕಂಪ್ಯೂಟರ್ ಮಾಡಿದ್ದು ನಾನು.
ಒಂದು ಮಗುವಿನಿಂದ ಈ ಸಂಸ್ಥೆಯನ್ನೊಂದು ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಪ್ರಾರಂಭವಾಗಿ ಒಂದು ಎಪ್ಪತ್ತು ಎಂಬತ್ತು ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ. ಅದರಲ್ಲಿ ಕೆಲವು ಮೂರು ಮಕ್ಕಳಿಗೆ ಮದುವೆಯನ್ನು ಕೂಡ ಮಾಡಿಕೊಟ್ಟಿದ್ದೇವೆ. ಇನ್ನು ಒಂದಷ್ಟು ಮಕ್ಕಳು ತೀರ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಬಹಳಷ್ಟು ಬೇಜಾರಾಗ್ತದೆ. ಯಾಕೆಂತ ಹೇಳಿದ್ರೆ ಒಂದು ತಾಯಿಯಾಗಿ ಪರಿಪೂರ್ಣವಾಗಿ ಕೆಲಸ ಮಾಡಲು ನನ್ನಿಂದ ಸಾಧ್ಯ ಇಲ್ಲ. ಆದ್ರೆ ಸಹ ಒಂದು ಶೇಕಡ ಐವತ್ತರಷ್ಟು ನಾನು ಅವರಿಗೆ ಸೇವೆಯನ್ನು ಮಾಡಿದ್ದೇನೆ. ಅವರು ಕಳ್ಕೊಂಡ ಪ್ರೀತಿಯಲ್ಲಿ ಭಾಗಿಯಾಗಿದ್ದೇನೆ. ಅದನ್ನು ಪೂರೈಸಲಿಕ್ಕೆ ನಾನು ನನ್ನಿಂದ ಆದಷ್ಟು ನಾನು ಪ್ರಯತ್ನ ಮಾಡಿದ್ದೇನೆ.
ನಂದು ಸೆಕೆಂಡ್ ಪಿ ಯು ಓದಿ ಆಯಿತು. ಈಗ ಬ್ಯೂಟಿಷಿಯನ್ ಕೋರ್ಸಿಗೆ ಹೋಗ್ತಾ ಇದ್ದೇನೆ. ನಮಗೆ ಇಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ಯಾವುದೇ ರೀತಿ ಭೇದ ಭಾವ ಇಲ್ಲ. ನಾವು ಕೇಳಿದ್ದೆಲ್ಲ ತಕ್ಷಣ ಕೊಡ್ತಾರೆ. ಮತ್ತು ನಮಗೆ ಟ್ರಿಪ್ಪಿಗೆ ಮತ್ತು ದೇವಸ್ಥಾನಕ್ಕೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ಅದು ಇದು ಅಂತ ಭೇದ ಭಾವ ಯಾವತ್ತೂ ಮಾಡಿಲ್ಲ.
ಮಕ್ಕಳ ನಡುವಿನ ಸಂಬಂಧ ಅಂತ ಹೇಳಿದ್ರೆ ಅದನ್ನು ಶಬ್ದಗಳಲ್ಲಿ ವಿವರಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಎಲ್ ಎಲ್ಲ ಕೂಡ ನಮ್ಗೆ ಹಣ ಕೊಟ್ಟಾಗ ಸಿಗ್ತದೆ, ಬಟ್ ಮಕ್ಕಳ ಪ್ರೀತಿಯನ್ನು ಹಾಗೆ ಅಲ್ಲ, ಅದನ್ನು ಅಷ್ಟು ಸುಲಭದಲ್ಲಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ನನ್ನ ಸಂಸ್ಥೆಯಲ್ಲಿ ನಾನು ಎಲ್ಲಿ ಕೂಡ ಆಶ್ರಮ ಅಂತ ಹೇಳಿ ಅದನ್ನು ಹೆಸರಲ್ಲಿ ಆಗ್ಲಿ ಎಲ್ಲಿ ಬೋರ್ಡಲ್ಲಿ ಆಗ್ಲಿ ಸಹ ನಾನು ಅದನ್ನು ಹಾಕ್ಲಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿರುವ ಮಕ್ಕಳಿಗೆ ಆಶ್ರಮದಲ್ಲಿ ಇದ್ದೇವಂತೇಳಿ ಮನಸ್ಸಿಗೆ ಒಂದು ಫೀಲ್ ಆಗ್ಬಾರ್ದು. ಆಕ್ಚುಲಿ ನನ್ನ ಮನೆಯಿಂದ ಜಾಸ್ತಿ ಟೈಮನ್ನು ನಾನು ಇಲ್ಲೇ ಕಳೆತೇನೆ. ನಮ್ಮಲ್ಲಿ ಇಲ್ಲಿ ಎಲ್ಲ ಕಮ್ಯುನಿಟಿಯ ಮಕ್ಕಳಿದ್ದಾರೆ. ಅವರ ಧರ್ಮದ ಪ್ರಕಾರ ಇಲ್ಲಿ ಒಂದು ಸಾಮೂಹಿಕ ಪ್ರಾರ್ಥನೆ ಮಾಡಿದ್ರು ಅವರ ಧರ್ಮದ ಪ್ರಕಾರ ಪ್ರಾರ್ಥನೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಮತ್ತೆ ಅವರಿಗೆ ಬೇಕಾದ ಅವರ ಹುಟ್ಟುಹಬ್ಬಗಳನ್ನು ಆಚರಿಸಿದಾಗ ಅವರು ಹೇಳಿದಾಗ ಟೆಂಪಲ್ ಅವರು ಯಾವುದು ಹೇಳ್ತಾರೆ ಅದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಮತ್ತೆ ಪ್ರತಿ ದಸರಾದಲ್ಲೂ ಕುದ್ರೋಳಿ ದೇವಸ್ಥಾನಕ್ಕೆ ಹೋಗ್ತೇವೆ. ಇನ್ನು ರಜೆಗಳಲ್ಲಿ ರಜೆಗಳಲ್ಲಿ ಒಂದು ಅವರಿಗೆ ಬೇಕಾದ ದೇವಸ್ಥಾನಗಳಿಗೆ ಸಹ ಕರ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ. ಮತ್ತೆ ಇನ್ನು ಬೇರೆ ಟೂರಿಸಂ ಪ್ಲೇಸಿಗೆ ಸಹ ನಾವು ಕರ್ಕೊಂಡು ಹೋಗ್ತೇವೆ.
ಮತ್ತೆ ನಾವು ಏನು ಬೇಕಂತೇವೋ ಅದು ಆ ಕ್ಷಣದಲ್ಲಿ ಇರ್ತದೆ, ತಂದು ಕೊಡ್ತಾರೆ ನಮಗೆ. ಸ್ವಂತ ತಾಯಿ ತರ ನೋಡ್ತಾರೆ ಅಷ್ಟೇ, ಖುಷಿ ಆಗ್ತದೆ.
ನಮಗೆ ಹೆಚ್ ಐ ವಿ ಆ ಥರ ಟಚ್ ಮಾಡಿದ ಕೂಡಲೇ ಬರುವುದಿಲ್ಲ ಅನ್ನೋದು ಬೇಕಾದಷ್ಟು ಅದರ ಬಗ್ಗೆ ಶಿಕ್ಷಣ, ಅವೇರ್ನೆಸ್ ಪ್ರೋಗ್ರಾಮ್ಗಳು ಆಗ್ತಾ ಇದೆ. ಆದರೂ ಒಂದು ಎಡೆಯಲ್ಲಿ ಮನಸ್ಸಿನಲ್ಲಿ ಒಂದು ಹೆಚ್ ಐ ವಿ ಅನ್ನೋದು ಎಲ್ಲರಿಗೂ ಸಹ ಇದೆ. ಆದರೆ ಕೆಲವೊಮ್ಮೆ ಮಕ್ಕಳನ್ನು ಒಂದು ಝೂ ಟೈಪ್ ಅಲ್ಲಿ ಅಂದ್ರೆ ಒಂದು ಆಶ್ಚರ್ಯವಾಗಿ ನೋಡ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಎಷ್ಟು ಟೈಮ್ ಬದುಕಬಹುದು ಈ ಮಕ್ಕಳು ಅಂತ ಹೇಳಿಕೊಂಡು. ಹುಟ್ಟಿದ ಮನುಷ್ಯ ಪ್ರತಿಯೊಬ್ಬರು ಸಾಯಲೇಬೇಕು, ಅದರಲ್ಲಿ ನೋ ಡೌಟ್. ಅಟ್ಲೀಸ್ಟ್ ಆ ಮಕ್ಕಳು ಆ ಒಂದು ಸ್ಟೇಜಲ್ಲಿ ಆದ್ರೂ ಇದ್ದಾರೆ ಅಂತ ಗೊತ್ತಿದೆ ನಮಗೆ. ನಮ್ಮ ಸಾವು ಯಾವಾಗಂತನೂ ಗೊತ್ತಿಲ್ಲ. ಮತ್ತೆ ಕೆಲವೊಮ್ಮೆ ಮಕ್ಕಳು ಕೂಡ ಹೇಳ್ತಾರೆ, ನಾವ್ ಯಾಕೆ ಒಂದು ನಮಗೆ ಆದ ಒಂದು ಏಮ್ ಗುರಿಯನ್ನು ಇಟ್ಕೊಳ್ಬೇಕು, ನಾವೇನಾದ್ರೂ ಸಾಧನೆ ಮಾಡ್ಬೇಕಂತ ಯಾಕೆ ನಮಗೆ, ನಾವು ಸಾಯ್ತೇವಲ್ಲ ಆಂಟಿ, ನಿಮಗೆಂತ ಆಗುದಿಲ್ಲಲ್ಲ, ನಾವು ಬೇಗ ಸಾಯ್ತೇವಲ್ಲ, ಇಂತಹ ಒಂದು ಮುಗ್ಧ ಪ್ರಶ್ನೆಗಳನ್ನು ಮಾಡುವಾಗ ಅದಕ್ಕೆ ನನ್ನಲ್ಲಿ ಕೂಡ ಉತ್ತರ ಇಲ್ಲ. ಒಂದು ಮಗು ನಮಗೆ ಡಸ್ಟ್ಬಿನ್ನಲ್ಲಿ ಸಿಕ್ಕಿಬಿತ್ತು, ಒಂದು ಮರದ ಕೆಳಗೆ, ಒಂದು ಹಾಸ್ಪಿಟಲಲ್ಲಿ, ಹೀಗೆ ಒಂದೊಂದು ಮಕ್ಕಳ ಹಿಂದೆ ಒಂದೊಂದು ಪೇನ್ಫುಲ್ ಸ್ಟೋರೀಸ್ ಇದೆ.
ತಂದೆ ತಾಯಿ ಕಳ್ಕೊಂಡವ್ರ ಅಮ್ಮನ ಪ್ರೀತಿ ಇಲ್ಲೇ ಸಿಗ್ತದೆ ನಮಗೆ. ಎಲ್ಲರೂ ದೂರ ಮಾಡ್ತಾರೆ ಎಚ್ I V ಹಾಗೆ ಹೀಗೆ ಅಂತ, ಆದರೆ ಇಲ್ಲಿ ಹಾಗೆಂತ ಇಲ್ಲ ನಮ್ಮ ಇದರಲ್ಲಿ. ನಮ್ಮ ತಬ್ಬು ಅಂತ ಯಾವತ್ತಿಗೂ ನಮ್ಮಮ್ಮ.
ಒಂದು ತಾಯಿಯಾಗಿ ಅಲ್ಲದಿದ್ರೂ ಸಹ ಆ ಮಗು ನಮ್ಮ ಹತ್ರ ಮಾತಾಡಿಕೊಂಡು ಆಟ ಆಡಿಕೊಂಡು ಇರುವಾಗ ಸಡನ್ನಾಗಿ ನಮ್ಮನ್ನು ಕಳೆದುಕೊಂಡಾಗ ಒಂದು ಫ್ಯಾಮಿಲಿ ಮೆಂಬರನ್ನು ಹೇಗೆ ಕಳೆದುಕೊಳ್ತೇವಾ ಅಂತಹ ನೋವು ನಮಗೆ ಆಗ್ತದೆ. ನನ್ನ ಮಕ್ಕಳ ಒಂದು ಪ್ರಾಯದ ಮಕ್ಕಳು ಡೆತ್ ಆದಾಗ ಅದರಲ್ಲಿ ನಮ್ಮ ಮಕ್ಕಳ ಹಾಗೆ ನನಗೆ ಫೀಲ್ ಆಗ್ತದೆ. ಅಂದರೆ ಕೆಲವೊಂದು ಮಕ್ಕಳು ನಾಲ್ಕು ವರ್ಷದ್ದು ಐದು ವರ್ಷದ್ದೆಲ್ಲ ಮೊದಲು ತೀರ್ಕೊಂಡಾಗ ಅಂಥ ಒಂದು ಫೀಲ್ ಆಗಿದೆ. ಮತ್ತು ಇನ್ನೊಂದು ಅಂತ ಹೇಳಿದರೆ, ಒಂದು ಲಾಸ್ಟ್ ಒಂದು ಮಗು ಡೆತ್ ಆಗಿತ್ತು ತ್ರೀ ಇಯರ್ಸ್ ಬ್ಯಾಕ್. ಒಂದು ಟೂ ಮಂತ್ ಹಾಸ್ಪಿಟಲೈಸೇಷನ್ ಇದ್ದರು. ಬಹಳಷ್ಟು ಅಟ್ಯಾಚ್ ಆಗಿದ್ಲು ಅವಳು ನನಗೆ. ಊಟ ಎಲ್ಲ ಕೊಡಬೇಕು, ನೀವೇ ಕೊಡಬೇಕು, ನೀವೇ ತಿನ್ನಿಸಬೇಕು. I C U ಅಲ್ಲಿ ಇದ್ಲು. ಡೆತ್ ಆಗೋ ಮೊದಲನೇ ದಿನ ಸಹ ನನ್ನ ಹತ್ರ ಹೇಳಿದ್ಲು, ನೀವು ಜ್ಯೂಸ್ ಮಾಡಿ ಕೊಡಬೇಕು, ಊಟ ಕೊಡಬೇಕು ಬಾಯಿಗೆ ಅಂತೇಳಿ. ಮತ್ತು ನಾನು ಔಟ್ ಆಫ್ ಸ್ಟೇಷನ್ ಇದ್ದೆ. ಮತ್ತು ಅವಳ ಕಾಲಿಗೆ ನಾನು ಬಂದೆ. ಬಂದು ಫುಡ್ಡೆಲ್ಲ ಮಾಡಿಸುವಾಗ ಎಲ್ಲ ನಂತರ ತುಂಬ ಹೇಳಿದ್ಲು, ನೀವು ನನ್ನನ್ನು ಇಲ್ಲಿಯವರೆಗೆ ನೋಡಿದ್ದೀರಿ, ನಿಮ್ಮ ಋಣ ನನಗೆ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಆಂಟಿ ಅಂತ ಹೇಳಿಕೊಂಡು.
ಅಂದರೆ ಆ ಒಂದು ಹುಷಾರಿಲ್ಲದ ಮಗು ಕೂಡ ಇವತ್ತು ಅದಕ್ಕೆ ಅರ್ಥ ಆಗ್ತದೆ ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿಕೊಂಡು. ಅದಕ್ಕೆ ನನ್ನ ಹತ್ರ ಹೇಳಿದ್ರು, ನಾನಿನ್ನು ಹೋಗುದು ಆಂಟಿ, ಇನ್ನು ಬರುವುದಿಲ್ಲ ನಾನು ಅಂದರೆ ಅವಳಿಗೆ ಅದೊಂದು ಸೂಚನೆ ಸಿಕ್ಕಿದೆ. ಅಂದರೆ ನೆಕ್ಸ್ಟ್ ಡೇ ಅವಳು ತೀರ್ಕೊಂಡ್ಳು. ಕೆಲವೊಂದು ಕ್ರೈಟೀರಿಯಾ ಇದೆ, ಯಾವುದು ಮಗು ಡೆತ್ ಆದರೆ ಅವರ ಕಮ್ಯುನಿಟಿಯ ಆಧಾರದ ಮೇಲೆಗೆ ಅದನ್ನು ಫ್ಯೂನರಲನ್ನು ಮಾಡುವುದಂತ ಹೇಳಿಕೊಂಡು, ಹಾಗೆ ಆ ಮಗುವನ್ನು ನಂದಿಗುಡ್ಡೆಯಲ್ಲಿ ಅದರ ಅಂತ್ಯಕ್ರಿಯೆಯನ್ನು ಮಾಡಿದ್ದೇವೆ. ಅದು ಯಾಕೆ ಈ ನೋವನ್ನು ಇಷ್ಟು ಅನುಭವಿಸಿಕೊಂಡು ಈ ಕೆಲಸ ಮಾಡೋದು ಬೇಡ, ಏನಾದರೂ ಬೇರೆ ಮಾಡುವ ಅಂತ ಹೇಳಿಕೊಂಡು ಬಹಳಷ್ಟು ಅದು ರಿಕವರ್ ನನಗೆ ಆ ನೋವಿನಿಂದ ಹೊರಗೆ ಬರಲಿಕ್ಕೆ ಒಂದು ತಿಂಗಳು ಟೈಮ್ ತಗೊಳ್ತದೆ. ಮತ್ತೆ ಬರಲೇಬೇಕು, ಯಾಕೆಂತ ಹೇಳಿದ್ರೆ ಉಳಿದ ಒಂದಷ್ಟು ಮಕ್ಕಳಿರ್ತಾರೆ, ಅವರಿಗೆ ಸೇವೆಯನ್ನು ಕೊಡಲೇಬೇಕಾಗ್ತದೆ. ಮತ್ತು ಯಾವುದೋ ಒಂದು ಸನ್ಮಾನವನ್ನು ಸ್ವೀಕರಿಸಿದ್ರು ಸಹ ಅಥವಾ ಒಂದು ಸ್ನೇಹದ ಸ್ನೇಹದೀಪ ಎದುರಲ್ಲಿ ಕಾಣಬೇಕಾದ್ರೂ ನಾನೊಂದು ಮುಖ್ಯವಾಹಿನಿಯಲ್ಲಿ ಇರ್ಬೋದು, ಆದರೆ ನನ್ನ ಹಿಂದೆ ಕಾಣದ ಕೈಗಳು ಬಹಳಷ್ಟು ಇದೆ, ಕೆಲಸ ಮಾಡ್ತಾ ಇದೆ. ಇಲ್ಲಿ ಮುಸ್ಲಿಂ, ಹಿಂದೂ, ಕ್ರಿಶ್ಚಿಯನ್ ಎಲ್ಲ ಧರ್ಮದವರು ನನ್ನನ್ನೊಂದು ಸಹೋದರಿಯಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ. ಮತ್ತು ನನ್ನ ಕಷ್ಟ ಕಾಲದಲ್ಲಿ ನಾನು ಬೇಜಾರು ಮಾಡಿದಾಗ ಅವರು ನನ್ನೊಟ್ಟಿಗೆ ಯಾವಾಗಲೂ ಸದಾ ನೆರವಿಗೆ ಸಿದ್ಧರಾಗಿರ್ತಾರೆ. ಮತ್ತು ಫ್ಯೂನರಲ್ ಆಗಿರ್ಬೋದು ಅಥವಾ ಒಂದು ಕೆಲವೊಂದು ಸಂದರ್ಭದಲ್ಲಿ ಏನೂ ಇರುವುದಿಲ್ಲ, ಕೆಲವೊಂದು ಸಂದರ್ಭದಲ್ಲಿ ಎಮರ್ಜೆನ್ಸಿ ಹೋಗಬೇಕಾಗ್ತದೆ, ಎಲ್ಲರೂ ನನ್ನೊಟ್ಟಿಗೆ ಕೈ ಜೋಡಿಸಿದ್ದಾರೆ. ಈ ಸಂದರ್ಭದಲ್ಲಿ ನನ್ನ ಸಂಸ್ಥೆಗೆ ಯಾರೆಲ್ಲ ದಾನವನ್ನು ಅಂದರೆ ಸಹಾಯ ಹಸ್ತವನ್ನು ಚಾಚಿದ್ದಾರೆ ಅವರೆಲ್ಲರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.